के हाथों की लकीरों को भी रुखसत कर रोकने से भी नहीं रुकेगी तुम्हारी ये सल्तनत।
ನಮ್ಮ ದಲಿತ ಸಮುದಾಯದ, ಮಾದಿಗ ಸಮುದಾಯದ ನಮ್ಮ ಹುಡುಗ ದೇವಾಲಯವನ್ನು ಪ್ರವೇಶ ಮಾಡೋ ಇದರಲ್ಲಿ ಸವರ್ಣೀಯರು ನಿರಾಕರಣೆ ಮಾಡಿದ್ದಾರೆ. ಇದು ಒಂದು ಸಮ್ ಈ ಒಂದು ಸಮಾಜದಲ್ಲಿ ಅತ್ಯಂತ ಶೋಷಣೀಯವಾದದ್ದು. ಇದನ್ನು ತಾವು ನಾವೆಲ್ಲರೂ ಸಹ ಖಂಡಿಸಬೇಕು. ಹಾಗಾಗಿ ಇಡೀ ಸಮಾಜನೇ ಖಂಡಿಸಬೇಕು. ಇದರ ವಿರುದ್ಧ ಇರ ಇದರ ನ್ಯಾಯವನ್ನು ಕೊಡಿಸುವ ಸಲುವಾಗಿ ನಮ್ಮ ತಹಸೀಲ್ದಾರ್ ಸಾಹೇಬರು ಆ, ನಮ್ಮ ಮುಖ್ಯಮಂತ್ರಿಗಳಿಗೆ ಪ್ಲಸ್ ರಾಜ್ಯಪಾಲರಿಗೆ ಅವರ ಗಮನಕ್ಕೆ ತರುವಲ್ಲಿ ತರುವಲ್ಲಿ ನಮ್ಮ.
ಆರೋಪಿಗಳ ವಿರುದ್ಧ ಎಸ್ ಸಿ ಎಸ್ ಟಿ ಕಾಯ್ದೆಯಡಿ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ನಾವು ಕೋರ್ತಿದ್ದೇವೆ. ಮಾದಿಗ ಸಮುದಾಯದ ತೊಂದರೆಗೆ ಒಳಗಾದವರಿಗೆ ತಕ್ಷಣ ಸೂಕ್ತ ಪರಿಹಾರ ಮತ್ತು ಸರ್ಕಾರಿ ನೌಕರಿಯ ಶಿಫಾರಸು ಮಾಡಬೇಕೆಂದು ಈ ಮನವಿಯಲ್ಲಿ ಕೇಳ್ತಾ ಇದ್ದೇವೆ. ಪಬ್ಲಿಕ್ ಟಿವಿ ಮಾಧ್ಯಮ ಸಂಸ್ಥೆಗಳು ಇಂಥ ಜಾತಿ ದ್ವೇಷದ ಚಟುವಟಿಕೆಯನ್ನು ಮಾಡುವ ಇಂತಹ ವ್ಯಕ್ತಿಗಳನ್ನ ಕೂಡಲೇ ಕೈ ಬಿಡಬೇಕೆಂದು ಕೇಳ್ಕೊಳ್ತೇವೆ. ಈ ಘಟನೆಗಳು ಇತರರಿಗೆ ಅಸ್ಪೃಶ್ಯತೆ ಮನೋಭಾವನೆ, ಕೀಳಿರಿಮೆ ಮನಸ್ಥಿತಿಯ ವ್ಯಕ್ತಿಗಳಿಗೆ ಎಚ್ಚರಿಕೆಯಾಗುವಂತೆ ಮಾದರಿಯಾಗಿ ಕಾನೂನು ಕ್ರಮ ಜರುಗಿಸಬೇಕೆಂದು ಈ ಮೂಲಕ ಸರ್ಕಾರದಲ್ಲಿ ನಾವು ಮನವಿ ಮಾಡಿಕೊಳ್ತಾ ಇದ್ದೇವೆ.
ತುಮಕೂರು ಜಿಲ್ಲೆ ತವರು ನಮ್ಮ ಗೃಹ ಸಚಿವರ ಜಿಲ್ಲೆಯಲ್ಲಿ ಏನು ದಲಿತರ ಮೇಲೆ ಹಲ್ಲೆಗಳಾಗ್ತಿದೆ, ಅಸ್ಪೃಶ್ಯತೆ ಆಚರಣೆ ಆಗ್ತಿದೆ, ಇದ್ರ ಕುರಿತು ಚಿನ್ನಹಳ್ಳಿ ತಾಲೂಕಿನ ಆ, ಸಮಾನ ಮನಸ್ಕರರು, ಚಿಂತಕರು, ಸಮುದಾಯದ ಚಿಂತಕರು ಬಂದು ಇವತ್ತು ಸರ್ಕಾರಕ್ಕೆ ಒಂದು ಮನವಿ ಮಾಡ್ತಾ ಇದೀವಿ. ಆ ಒಂದು ಅರ್ಜಿ, ಆ ಮನವಿಯನ್ನ ನಮ್ಮ ಆ, ಯುವಕ ಯುವ ಮುಖಂಡರು ದೇವರಾಜ್ ಓದಿ ಅದನ್ನ ನಮ್ಮ ದಂಡಾಧಿಕಾರಿಗಳು ಅರ್ಪಿಸ್ತಾರೆ.
ಕಡ್ರಿ ಹಿಡ್ಕರೇನು.
ಬನ್ನಿ, ಬನ್ನಿ.
ಸರಿ ಸರ್.